ಆತ್ಮೀಯ ಶಿಕ್ಷಕರೇ, Anju Sakleshpura ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಗೌರವಾನ್ವಿತ ನ್ಯಾಯಮೂರ್ತಿಗಳು ಡಾಕ್ಟರ್ HN Nagamohan Das ಏಕಸದಸ್ಯ ವಿಚಾರಣಾ ಆಯೋಗ ಇವರ ವತಿಯಿಂದ ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆಯನ್ನು ನಡೆಸಲಾಗ್ತಾ ಇದೆ. ಈ ಸಮೀಕ್ಷೆಗೆ ಬಳಸುವಂತಹ ಮೊಬೈಲ್ app ಏನಿದೆ, ಈ ಮೊಬೈಲ್ ಆ್ಯಪನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಮತ್ತು ಆ ಮೊಬೈಲ್ ಆ್ಯಪನ್ನು ಯಾವ ರೀತಿ ಬಳಸಬೇಕು, ಅಲ್ಲಿ ಮಾಹಿತಿಗಳನ್ನು ಯಾವ ರೀತಿ ಆಯ್ಕೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಪ್ರಾರಂಭವನ್ನು ಮಾಡೋಣ. ಮೊದಲನೇದಾಗಿ ಈ ಒಂದು ಆ್ಯಪನ್ನು ಯಾವ ರೀತಿ ನಾವು ಡೌನ್ಲೋಡ್ ಮಾಡ್ಕೋಬೇಕು ಅಂತ ಒಂದು ಮಾಹಿತಿ. ಮೊದಲನೇದಾಗಿ ಈ ಆ್ಯಪು ನಮಗೆ ಪ್ಲೇಸ್ಟೋರ್ನಲ್ಲಿ ಲಭ್ಯ ಇಲ್ಲ. ಈ ಒಂದು ಅಪ್ಲಿಕೇಶನ್ ಅಂದರೆ ಈ ಒಂದು ಆ್ಯಪ್ ಏನಿದೆ, ಈ ಆ್ಯಪ್ನ ಒಂದು APK file ನಿಮಗೆ ವಾಟ್ಸಪ್ಗಳಲ್ಲಿ ಕೆಲವೊಂದು ಗ್ರೂಪ್ಗಳಲ್ಲಿ ಶೇರ್ ಮಾಡಿದ್ದಾರೆ. ಅಲ್ಲಿಂದ ನೇರವಾಗಿ ಬಳಕೆ ಮಾಡ್ಕೋಬೋದು. ಯಾವುದೇ ರೀತಿ ಇದು ಟೆಸ್ಟನ್ನು ಮಾಡ್ಬೋದಾದಂಥ ಒಂದು ಆ್ಯಪ್ ಆಗಿರ್ತದೆ. ಯಾವುದೇ ಒಂದು ರೀತಿ ಸಮಸ್ಯೆಗಳಿಲ್ಲ. ಈ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡ ನಂತರ ನೀವು ಓಪನ್ ಮಾಡಿದರೆ ಇದರಲ್ಲಿ ಕರ್ನಾಟಕ ಸರ್ಕಾರ ಪರಿಶಿಷ್ಟ ಜಾತಿ ಬಾರ್ ಮೂಲ ಜಾತಿ ಸಮಗ್ರ ಸಮೀಕ್ಷೆ 2025 ಅಂತೇಳಿ ಕನ್ನಡದಲ್ಲಿ ಡಿಸ್ಪ್ಲೇ ಆಗುತ್ತೆ. ಈ ಒಂದು ಆ್ಯಪನ್ನು ಇನ್ಸ್ಟಾಲ್ ಮಾಡಿದ ನಂತರ ಲಾಗಿನ್ ಆಗುವುದು ಹೇಗೆ ಅನ್ನೋದನ್ನು ನೋಡೋದೇ ಆದರೆ, ಮೊದಲನೇದಾಗಿ ನೀವು ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಇಲ್ಲಿಗೆ ನಿಮಗೆ ಕೊಟ್ಟಿರುವಂತಹ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿ ಒಂದು OTP ಬರುತ್ತೆ. ಅದನ್ನು ನಾವು ಇಲ್ಲಿ ODP ಅಂತ ಕರಿತೀವಿ, ಒನ್ ಡೇ ಪಾಸ್ವರ್ಡ್ ಅಂತ ಹೇಳಿ. ಅದನ್ನು ಎಂಟರ್ ಮಾಡಿದ ನಂತರ ನೀವೇನಾಗ್ಬೋದು, ಲಾಗಿನ್ ಆಗ್ಬೋದು. ಅದು ಯಾವ ರೀತಿ ಕಾಣುತ್ತೆ ನಿಮಗೆ ಸ್ಕ್ರೀನಲ್ಲಿ ಅಂತಂದರೆ ಈ ರೀತಿ ಕಾಣುತ್ತೆ. ಮೊದಲು ನಿಮ್ಮ ಮೊಬೈಲ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡ್ತೀರಾ, ನಿಮಗೆ ನೀಡಿರುವಂಥ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡ್ತೀರಾ. ನಂತರ ನೀವು ಸಬ್ಮಿಟನ್ನು ಕೊಟ್ಟರೆ ನಿಮಗೆ OTPಯನ್ನು ಕೇಳುತ್ತೆ. ಈ OTPಯನ್ನು ಇಲ್ಲಿ ನೀವು ಏನು ಮಾಡಬೇಕಾಗುತ್ತೆ, ಎಂಟ್ರಿ ಮಾಡಬೇಕಾಗುತ್ತೆ. ಎಂಟ್ರಿ ಮಾಡಿದ ನಂತರ ನೀವು ಸಬ್ಮಿಟ್ ಆಪ್ಷನನ್ನು ಕೊಟ್ಟರೆ ನಿಮಗೆ ಒಂದು ಲಾಗಿನ್ ಪೇಜ್ ಇಲ್ಲಿ ಓಪನ್ ಆಗುತ್ತೆ. ನೋಡಿ, ಒಳಗಡೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಒಂದು ಈ ಪೇಜಿನಲ್ಲಿ ನೀವು ನೋಡ್ಬೋದು ಏನೇನು ಆಪ್ಷನ್ ಇದೆ ಅಂತೇಳಿ. ಇದು ಲಾಗೌಟ್ ಆಪ್ಷನ್ ಆಗಿರುತ್ತೆ. ಇದು ಲಾಗೌಟ್ ಆಪ್ಷನ್ನು. ಮತ್ತು ಇಲ್ಲಿ ಮೇನ್ ಏನಪ್ಪ ಅಂತಂತಂದರೆ ನಿಮಗೆ ಎರಡು ಆಪ್ಷನ್ ಕಾಣುತ್ತೆ ಡ್ಯಾಶ್ ಬೋರ್ಡಲ್ಲಿ. ಸಮೀಕ್ಷೆಯನ್ನು ಪ್ರಾರಂಭಿಸಿ, ಸ್ಟಾರ್ಟ್ ಸರ್ವೆ ಅಂತೇಳಿ, ಇನ್ನೊಂದು ಬಾಕಿ ಇರುವಂತಹ ಪಟ್ಟಿ. ಇಲ್ಲಿ ನಮ್ಮ ಕೆಲಸ ಎಲ್ಲಿದೆ ಅಂತಂದರೆ ಈ ಒಂದು ಟ್ಯಾಬಲ್ಲಿ ನಮ್ಮ ಕೆಲಸ ಇರ್ತದೆ. ಈ ರೀತಿ ಎರಡು ಆಪ್ಷನಲ್ಲಿ ನಾವು ಈ ಒಂದು ಆಪ್ಷನನ್ನು ಬಳಸಿ ನಾವು ಸರ್ವೆಯನ್ನು ಮಾಡಬೇಕಾಗುತ್ತೆ. ಸರ್ವೆಯನ್ನು ಮಾಡುವ ಮುಂಚೆ ನಾವು ಎರಡು ರೀತಿ ಜನರನ್ನು ಸರ್ವೆ ಮಾಡ್ತೀವಿ. ಒಂದು ಪರಿಶಿಷ್ಟ ಜಾತಿ ಒಂದು ಸಮೀಕ್ಷೆ, ಮತ್ತು ನಾನ್ SC ಅಂದರೆ SC ಮತ್ತು ನಾನ್ SC ಅಂತ ಎರಡು ಬರುತ್ತೆ. ಎರಡನ್ನೂ ಸಹ ನಾವು ಸಮೀಕ್ಷೆಯನ್ನು ಮಾಡಬೇಕಾಗುತ್ತೆ. ನಮ್ಮ ಮೂಲ ಉದ್ದೇಶ ಇದು ಪರಿಶಿಷ್ಟ ಜಾತಿಯ ಒಂದು ಕುಟುಂಬಗಳನ್ನು ನಾವು ಸಮೀಕ್ಷೆಯನ್ನು ಮಾಡಬೇಕಾಗುತ್ತೆ. ಈಗ ನಾವು ಏನು ಅಲ್ಲೊಂದು ಆಪ್ಷನ್ ನಾನು ತೋರಿಸ್ದೆ, ಸ್ಟಾರ್ಟ್ ಸರ್ವೆ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಾ ಇರುವಂತಹ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ enter voter list serial number ಅಂತ ಹೇಳಿ ಕೇಳ್ತಾ ಇದೆ. ಇದು ನಿಮಗೆ ಏನು ನಿಮಗೆ ಏನು ಗಣತಿದಾರರಾಗಿ ನೇಮಿಸಿ ನಿಮಗೊಂದು ಮತದಾರರ ಪಟ್ಟಿ ಕೊಟ್ಟಿದ್ದಾರೆ. ಆ ಮತದಾರರ ಪಟ್ಟಿಯಲ್ಲಿ ಏನು ಆ ಮನೆಯ ಒಂದು ಯಜಮಾನ ಇರ್ತಾನೆ, ಆ ಯಜಮಾನನ ಮತದಾರ ಪಟ್ಟಿಯಲ್ಲಿರುವಂತಹ ಒಂದು ಕ್ರಮ ಸಂಖ್ಯೆಯನ್ನು ನೀವು ಏನು ಮಾಡಬೇಕಾಗುತ್ತೆ, ಇಲ್ಲಿ ಹಾಕಬೇಕಾಗುತ್ತೆ. ಎಂಟ್ರಿ ಮಾಡಿ ನೀವೇನು ಮಾಡಬೇಕು, ಇಲ್ಲಿ ಎರಡು ಆಪ್ಷನ್ ಇದೆ, ಎರಡು ರೇಡಿಯೋ ಬಟನ್ ಕಾಣುತ್ತೆ. ಒಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಜಾತಿ ಅಲ್ಲ, ಎರಡು ಆಪ್ಷನ್ ಇದೆ. ನೀವು ಏನು ಮಾಡಬೇಕು, ಎರಡರಲ್ಲಿ ಯಾವುದು ಅವನಿಗೆ ಅಪ್ಲೈ ಆಗುತ್ತೆ ಅದರ ಮೇಲೆ ನೀವು ಈ ಒಂದು ರೇಡಿಯೋ ಬಟನ್ಗಳೇನಿದೆ ಇದನ್ನು ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅಕಸ್ಮಾತ್ ಯಜಮಾನನ ಹೆಸರು ಇಲ್ಲಿ ಮತದಾರ ಪಟ್ಟಿಯಲ್ಲಿ ಇಲ್ಲದ ಪಕ್ಷದಲ್ಲಿ ನೀವೇನು ಮಾಡಬೇಕು, ಇಲ್ಲಿ ನೀವು ಯಾವುದೇ ಒಂದು ಲಿಸ್ಟ್ ಸೀರಿಯಲ್ ನಂಬರನ್ನು ಹಾಕುವಂಥ ಅವಶ್ಯಕತೆ ಇಲ್ಲ. ನೇರವಾಗಿ ಇಲ್ಲಿ ಏನು ಕಾಣ್ತಾ ಇದೆಯಲ್ಲ ಈ ಒಂದು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಾವೇನು ಮಾಡ್ಬೋದು, ಮುಂದುವರಿಯಲಿಕ್ಕೆ ಅವಕಾಶ ಇದೆ. ಇದಾದಮೇಲೆ ಒಂದು ಇಲ್ಲಿ ಎರಡು ಆಪ್ಷನ್, ಒಂದು ಡೈರೆಕ್ಟು ಮತದಾರ ಪಟ್ಟಿಯಲ್ಲಿರುವಂಥ ಕ್ರಮ ಸಂಖ್ಯೆ ಹಾಕ್ಬೋದು ಯಜಮಾನ್ದು, ಅದಿಲ್ಲ ಅಂತಂದರೆ ಚೆಕ್ ಬಾಕ್ಸ್ ಕ್ಲಿಕ್ ಮಾಡಿಕೊಂಡ್ರು ಸಹ ಕಂಟಿನ್ಯೂ ಮಾಡ್ಬೋದು. ನೆಕ್ಸ್ಟ್ ಬರೋಂತಹ ಆಪ್ಷನ್ನು ಎರಡು ಆಪ್ಷನ್ನು, ಒಂದು ಪರಿಶಿಷ್ಟ ಜಾತಿನ ಅಂದರೆ ಆ ಕುಟುಂಬನ ಯಜಮಾನನ ಜಾತಿ ಪರಿಶಿಷ್ಟ ಜಾತಿಯೇ ಅಥವಾ ಪರಿಶಿಷ್ಟ ಜಾತಿ ಅಲ್ಲ ಅಂತ ಇದೆ, ಅಂದರೆ SC ಮತ್ತು ನಾನ್ SC ಅಂತ ಇದೆ. ಇಲ್ಲಿ ಮೊದಲನೇದು ನೀವು ಹೋದಂಥ ಕುಟುಂಬ ಯಾವುದೋ ಒಂದು ಕುಟುಂಬ ನಾನ್ SC ಇದೆ ಅಂತ ಅಂದ್ಕೊಂಡ್ರೆ, ಪರಿಶಿಷ್ಟ ಜಾತಿ ಅಲ್ಲದ ಕುಟುಂಬ ಆಗಿದ್ದರೆ ನಿಮಗೆ ಸರ್ವೆ ಬಹಳ ಈಸಿ ಇರ್ತದೆ. ಏನೂ ಇಲ್ಲ, ನೀವು ಇದನ್ನು ಸೆಲೆಕ್ಟ್ ಮಾಡಿದ ತಕ್ಷಣವೇ ಪರಿಶಿಷ್ಟ ಜಾತಿ ಅಲ್ಲ ನಾನ್ SCಯನ್ನು ಸೆಲೆಕ್ಟ್ ಮಾಡಿದ ತಕ್ಷಣವೇ ನಿಮಗೆ ನನ್ನನ್ನು ಒಳಗೊಂಡಂತೆ ಕುಟುಂಬದ ಸದಸ್ಯರ ಸಂಖ್ಯೆ ಅಂದರೆ ಯಜಮಾನನ್ನು ಒಳಗೊಂಡಂತೆ ಎಷ್ಟು ಜನ ಅವ್ರ ಮನೇಲಿ ಕುಟುಂಬದ ಸಂಖ್ಯೆ ಇದೆ ಅದನ್ನು ಹಾಕಬೇಕಾಗುತ್ತೆ. ಮತ್ತು ಮನೆಯ ಸಂಖ್ಯೆಯನ್ನು ಹಾಕಬೇಕು, ಹೌಸ್ ನಂಬರು ಇದ್ದರೆ ಹಾಕ್ಬೋದು, ಇಲ್ಲ ಅಂತಂದರೆ 0ವನ್ನು ಹಾಕಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇದನ್ನು ನೀವು ಫಿಲ್ ಮಾಡ್ತೀರಾ, ಅಲ್ಲಿಗೆ ಏನು ಮಾಡ್ತೀರಾ, ಸಬ್ಮಿಟನ್ನು ಕೊಡ್ತೀರಾ. ಇದು ಜಸ್ಟ್ ಬಹಳ ಈಸಿ ಆದಂಥದ್ದು. ನೋಡಿ, ನಾನ್ SC ಬಂತ ಅಂತಂದರೆ ಇಲ್ಲಿ ನೀವೇನು ಮಾಡಿದ್ದೀರಾ, ಕುಟುಂಬದ ಒಂದು ಯಜಮಾನನ ಮತದಾರರ ಪಟ್ಟಿಯ ಕ್ರಮ ಸಂಖ್ಯೆ ಹಾಕಿದ್ದೀರಾ, ಇಲ್ಲಿ ಪರಿಶಿಷ್ಟ ಜಾತಿ ಅಲ್ಲ ಅಂತ ಹಾಕಿದ್ದೀರಾ, ಕುಟುಂಬದ ಒಟ್ಟು ಸದಸ್ಯರ ಸಂಖ್ಯೆಯನ್ನು ಹಾಕಿದ್ದೀರಾ ಮತ್ತು ಮನೆ ಸಂಖ್ಯೆ 0 ಹಾಕಿದ್ದೀರಾ. ಈಗ ಸಬ್ಮಿಟ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಈ ಒಂದು ನಾನ್ SC ಸಮೀಕ್ಷೆ ಮುಗ್ದು ಹೋಗುತ್ತೆ. ಇದು ಭಾಳ ಈಸಿ. ನಿಮ್ಮ ಕೆಲಸ ಸ್ಟಾರ್ಟ್ ಆಗೋದು ಎಲ್ಲಪ್ಪ ಅಂತಂದರೆ ಪರಿಶಿಷ್ಟ ಜಾತಿ ಮನೆಗಳ ಗಣತಿ ಇದೆಯಲ್ಲ, ಅದು ಸ್ವಲ್ಪ ಮಾಹಿತಿಯನ್ನು ಕೇಳುತ್ತೆ, ತುಂಬ ಮಾಹಿತಿಯನ್ನು ಕೇಳುತ್ತೆ. ಅಲ್ಲಿ ನೀಡಿರುವಂಥ ಎಲ್ಲ ಮಾಹಿತಿಯನ್ನು ನಾವು ಫಿಲ್ ಮಾಡಬೇಕಾಗುತ್ತೆ. ಈಗ ನೀವೇನು ಮಾಡಿದ್ದೀರಾ, ವೋಟರ್ ಲಿಸ್ಟಲ್ಲಿ ಸೀರಿಯಲ್ ನಂಬರ್, ಯಜಮಾನನ ಸೀರಿಯಲ್ ನಂಬರನ್ನು ಹಾಕಿದ್ದೀರಾ, ಪರಿಶಿಷ್ಟ ಜಾತಿಯನ್ನು ಸೆಲೆಕ್ಟ್ ಮಾಡಿದ್ದೀರಾ. ಈಗ ಈ ಒಂದು ರೇಡಿಯೋ ಬಟನನ್ನು ಸೆಲೆಕ್ಟ್ ಆದಮೇಲೆ ನಿಮ್ಗೆ ಆಪ್ಷನ್ ಬರುತ್ತೆ. ಏನು ಆಪ್ಷನ್ ಅಂತಂದರೆ ಇಲ್ಲಿ ಆಯ್ಕೆಯನ್ನು ಆರಿಸಿ, ಸೆಲೆಕ್ಟ್ the option ಅಂತ ಬರುತ್ತೆ. ಆ ಆಪ್ಷನಲ್ಲಿ ನೋಡಿ, ಒಂದು ಪಡಿತರ ಚೀಟಿ ಅಂತ ಒಂದಿದೆ, ಇನ್ನೊಂದು ಆಧಾರ್ ಸಂಖ್ಯೆ ಅಂತ ಇದೆ. ಇವೆರಡನ್ನೂ ಬಳಸಿ ನೀವು ಸರ್ವೆಯನ್ನು ಮಾಡ್ಬೋದು. ಇಲ್ಲಿ ಮೇನ್ ಏನಪ್ಪ ಅಂತಂದರೆ ಪಡಿತರ ಚೀಟಿಯನ್ನು ಬಳಸ್ಕೊಂಡ್ರೆ ಕುಟುಂಬ ಆಪ್ ಏನಿದೆ, ಆ ಕುಟುಂಬ ಡೇಟಾ ಬೇಸ್ ಏನಿದೆ ಅಲ್ಲಿಂದ ಮಾಹಿತಿ ಹೆಚ್ಚಾಗುತ್ತೆ. ಆದರೆ ಆಧಾರ್ ಸಂಖ್ಯೆ ಹಾಕಿದ್ರೆ ಸ್ವಲ್ಪ ಕೆಲಸ ಜಾಸ್ತಿ ಆಗುತ್ತೆ ಅಷ್ಟೇ. ನೀವು ಯಾವುದು ಬೇಕಾದ್ರೂ ಬಳಕೆ ಮಾಡ್ಬೋದು. ಫಸ್ಟ್ ಪ್ರಿಯಾರಿಟಿ ಪಡಿತರ ಚೀಟಿಗೆ ಕೊಟ್ಟರೆ ನಿಮ್ಮ ಸರ್ವೆ ಈಸಿ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ. ಎರಡರಲ್ಲಿ ಒಂದನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಆಯ್ಕೆ ಮಾಡಿಕೊಂಡ ನಂತರ ನೋಡಿ ನೀವೇನು ಮಾಡಬೇಕು, ಅಲ್ಲಿ ನಾನೀಗ ರೇಷನ್ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಅಲ್ಲಿ ರೇಷನ್ ಕಾರ್ಡ್ ನಂಬರನ್ನು ಹಾಕಬೇಕಾಗುತ್ತೆ. ಇಲ್ಲಿ ಡಮ್ಮಿ ಒಂದು ರೇಷನ್ ಕಾರ್ಡ್ ಇದೆ, ರೇಷನ್ ಕಾರ್ಡ್ ನಂಬರನ್ನು ಹಾಕಿ ನೀವು ಏನು ಮಾಡಬೇಕಾಗುತ್ತೆ, ಸಲ್ಲಿಸಿ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ಅದು ಈ ರೀತಿ ಕೇಳುತ್ತೆ, ಏನಂತ, caste category is not available in ಕುಟುಂಬ, ಕುಟುಂಬದಲ್ಲಿ ಜಾತಿ ಲಭ್ಯವಿಲ್ಲ ಅಂತ ಕೊಟ್ಟಾನೆ. ತೊಂದರೆ ಇಲ್ಲ, ನೀವು ಏನು ಮಾಡಿ, ಇಲ್ಲಿ ಎರಡು ಆಪ್ಷನ್ ಇರುತ್ತೆ, ಒಂದು ಕ್ಯಾನ್ಸಲ್ಲು, ಇನ್ನೊಂದು ಕಂಟಿನ್ಯೂ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಗೆ ಏನಾಗ್ತಾ ಹೋಗುತ್ತೆ, ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಕಾಣ್ತಾ ಇದ್ದೀರಾ, ಇಲ್ಲಿ ಏನು ಒಂದಷ್ಟು ಮಾಹಿತಿ ಇಲ್ಲಿ ಕಾಣುತ್ತೆ. ಒಂದು ನೋಡಿ, ಒಂದು ಸದಸ್ಯರನ್ನು ಸೇರಿಸಿ, ಅಂದರೆ ಹೊಸ ಸದಸ್ಯರನ್ನು ಆ್ಯಡ್ ಮಾಡಲಿಕ್ಕೆ ಅವಕಾಶ ಇದೆ. ಇನ್ನೊಂದು, ಆ ಕುಟುಂಬದಲ್ಲಿ ಯಾರು ಮನೆಯ ಯಜಮಾನ ಮುಖ್ಯಸ್ಥ ಇರ್ತಾನೆ ಅವನನ್ನು ಗುರುತಿಸ್ಬೇಕಾಗುತ್ತೆ. ನಂತರ ಏನು ಮಾಡಬೇಕಾಗುತ್ತೆ, ಸಮೀಕ್ಷೆಯನ್ನು ಮಾಡಬೇಕಾಗುತ್ತೆ. ನಿಮಗೆ ಏನೋ ಒಂದು ಕುಟುಂಬ ಇದರಿಂದ ಡೇಟಾಬೇಸಿಂದ ಮಾಹಿತಿ ಪೆಚ್ಚಾಗಿರುತ್ತೆ, ಅಲ್ಲಿ ಕುಟುಂಬದ ಸದಸ್ಯರನ್ನು ಇಲ್ಲಿ ತೋರಿಸ್ತಾ ಇದೆ. ಆ ಕುಟುಂಬ ಸದಸ್ಯರಲ್ಲಿ ಯಾರಾದರೂ ಒಬ್ಬರನ್ನ ಏನು ಮಾಡಬೇಕಾಗುತ್ತೆ ನೀವು, ಅಂದರೆ ಯಾರು ಅಂದರೆ ಆ ಮನೇಲಿ ಯಾರು ಯಜಮಾನ ಅಂತೇಳಿ ಅವ್ರು ಹೇಳ್ತಾರೆ, ಆ ಯಜಮಾನನ ಏನು ಮಾಡಬೇಕು, ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೆಲೆಕ್ಟ್ ಮಾಡಿ ಆದಮೇಲೆ ನೀವೇನು ಮಾಡಬೇಕು, ಇಲ್ಲಿ ನೋಡಿ, ಕುಟುಂಬದ ಸದಸ್ಯರ ವಿವರ ಇರುವ ಪೇಜಲ್ಲಿ ತೆರೆದುಕೊಳ್ಳುತ್ತೆ. ಕುಟುಂಬದಲ್ಲಿ ಇರುವ ಸದಸ್ಯರ ಹೆಸರು, ಹುಟ್ಟಿದ ದಿನಾಂಕ, ವಯಸ್ಸು, ಲಿಂಗ, ಈ ಮಾಹಿತಿಯನ್ನು ನೀವು ಅವ್ರು ನೋಡ್ಬೋದು. ಇಲ್ಲಿ ಏನೇನು ಬರುತ್ತೆ ಅಂದರೆ ಪ್ರತಿಯೊಬ್ಬ ಸದಸ್ಯನ ಹೆಸರು ಇರುತ್ತೆ, ಅವನು ಹುಟ್ಟಿದ ದಿನಾಂಕ ಇರುತ್ತೆ, ವಯಸ್ಸಿರುತ್ತೆ ಮತ್ತು ಲಿಂಗ ಇರುತ್ತೆ. ಅವಶ್ಯಕತೆ ಇದ್ದರೆ ನೀವು ಏನು ಮಾಡ್ಬೋದು, ಹೊಸ ಸದಸ್ಯರನ್ನು ಆಡ್ ಮೆಂಬರನ್ನು ಮಾಡ್ಬೋದು. ಕೇವಲ ಇಬ್ಬರು ಸದಸ್ಯರನ್ನು ಆಡ್ ಮಾಡಲಿಕ್ಕೆ ಅವಕಾಶ ಇದೆ. ಇಲ್ಲೊಂದು ಬಟನ್ ಇದೆಯಲ್ಲ, ಇದರ ಮೂಲಕ ಹೊಸ ಸದಸ್ಯರನ್ನು ಆಡ್ ಮಾಡ್ಬೋದು. ಹೇಗೆ ಅಂತಂದರೆ ಅವರ ನೇಮನ್ನು ಹಾಕಬೇಕಾಗತ್ತೆ, ಅವರ ಡೇಟ್ ಆಫ್ ಬರ್ತನ್ನು ಹಾಕಬೇಕಾಗತ್ತೆ, ಅವರ ಜೆಂಡರನ್ನು ಹಾಕಿ ನೀವು ಓಕೆ ಕೊಟ್ಟರೆ ಹೊಸ ಸದಸ್ಯರು ಏನು ಮಾಡ್ತಾರೆ, ಹಾಡು ಹಾಕ್ತಾರೆ. ಮತ್ತು ಕುಟುಂಬದಲ್ಲಿ ಹೆಡ್ ಆಫ್ the ಫ್ಯಾಮಿಲಿಯನ್ನು ಆಯ್ಕೆ ಮಾಡಿಕೊಂಡು ನಂತರ ಏನು ಮಾಡಬೇಕಾಗುತ್ತೆ, ಸರ್ವೆಯನ್ನು ಸ್ಟಾರ್ಟ್ ಮಾಡಬೇಕಾಗುತ್ತೆ. ನೋಡಿ, ಕೇವಲ ಇಬ್ಬರನ್ನ ಮಾತ್ರ ಆಯ್ಕೆ ಮಾಡಲಿಕ್ಕೆ, ಅಂದರೆ ಹೊಸದಾಗಿ ಆಡ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ನೆಕ್ಸ್ಟು ಒಂದು ಮುಖ್ಯಸ್ಥರನ್ನ ಆಯ್ಕೆ ಮಾಡಿದ್ದೀರಾ, ಹೊಸ ಸದಸ್ಯರನ್ನ ಆಡ್ ಮಾಡಿದ್ದೀರಾ. ನಂತರ ಯಾರಾದರೂ ಡೆತ್ ಆಗಿದ್ದರೆ ಇಲ್ಲಿ ಡೆತ್ ಆಪ್ಷನ್ ಸಹ ಬರುತ್ತೆ, ಅದನ್ನು ಅವ್ರನ್ನ ಏನು ಮಾಡಬೇಕಾಗುತ್ತೆ, ತೆಗಿಬೇಕಾಗುತ್ತೆ. ನೆಕ್ಸ್ಟು ನೀವು ಏನು ಮಾಡಬೇಕು, ಸಮೀಕ್ಷೆಯನ್ನು ಪ್ರಾರಂಭ ಮಾಡಬೇಕು. ಇದನ್ನು ಕ್ಲಿಯರ್ ಮಾಡ್ಕೊಂಡು ನಂತರ ಸಮೀಕ್ಷೆಗೆ ಹೋಗಬೇಕಾಗತ್ತೆ. ಸಮೀಕ್ಷೆಯಲ್ಲಿ ಏನೇನು ಮಾಹಿತಿ ಬರುತ್ತೆ ನೋಡಿ. ಕುಟುಂಬದ ರೇಷನ್ ಕಾರ್ಡ್ ನೀವು ಆಲ್ರೆಡಿ ಹಾಕಿದ್ರಿ ಬರುತ್ತೆ, ಜಿಲ್ಲೆ ಬರುತ್ತೆ, ನೆಕ್ಸ್ಟು ಜಿಲ್ಲೆಯ ಸಂಕೇತ ಬರುತ್ತೆ. ನಂತರ ತಾಲೂಕು ಹೆಸರು, ತಾಲೂಕು ಸಂಕೇತ ಸಂಖ್ಯೆ, ಗ್ರಾಮದ ಹೆಸರು, ಗ್ರಾಮ ಪಟ್ಟಣದ ಸಂಕೇತ ಸಂಖ್ಯೆ, ಅದಾದ ಮೇಲೆ ವಾರ್ಡ್ ಸಂಖ್ಯೆ, ಮನೆ ಸಂಖ್ಯೆ, ಅಂಚೆ ವಿಳಾಸ ಮತ್ತು ಮೊಬೈಲ್ ನಂಬರ್ಗಳು. ಇಷ್ಟು ನೋಡಿ ಇಲ್ಲಿ ಇಷ್ಟನ್ನು ಒಟ್ಟು 12 ಮಾಹಿತಿಗಳಿದ್ದಾವೆ. ಇಷ್ಟು ಮಾಹಿತಿಗಳನ್ನು ನೀವು ಏನು ಮಾಡಬೇಕಾಗತ್ತೆ, ಫಿಲ್ ಮಾಡಬೇಕಾಗತ್ತೆ. ಫಿಲ್ ಮಾಡಿದ ನಂತರ ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಆಪ್ಷನ್ ನೋಡಿ ಇಲ್ಲಿ 13ನೇ ಆಪ್ಷನಲ್ಲಿ ನಂತರ ನೋಡಿ ನೆಕ್ಸ್ಟನ್ನು ಕೊಟ್ಟಾದಮೇಲೆ ಮೊಬೈಲ್ ಸಂಖ್ಯೆಯನ್ನು ಹಾಕಬೇಕಾಗುತ್ತೆ. ಇಲ್ಲಿ ಮೊಬೈಲನ್ನು ಎಂಟ್ರಿ ಮಾಡಬೇಕಾಗತ್ತೆ. ನಂತರ ಅಂದರೆ ಯಾರು ಅಲ್ಲಿ ನೀವು ಮನೆಯ ಕುಟುಂಬದ ಯಾರು ಯಜಮಾನ ಅಂತ ತೋರಿಸಿದ್ರೆ ಅವ್ರನ್ನ ಒಂದು ಮೊಬೈಲ್ ನಂಬರನ್ನು ಹಾಕಬೇಕಾಗುತ್ತೆ. ನಂತರ ಕುಟುಂಬದ ಮುಖ್ಯಸ್ಥರೊಂದಿಗೆ ಅಂದರೆ ಈಗ ನೀವು ಯಾರು ಹೆಡ್ ಆಫ್ the ಫ್ಯಾಮಿಲಿಯಿಂದ ತೋರಿಸಿದ್ರೆ ಅವರೊಂದಿಗಿನ ಸಂಬಂಧವನ್ನು, ಈಗ ಯಾರು ಇಲ್ಲಿರುವಂಥ ಪ್ರಕಾಶ್ ಏನಾಗಬೇಕು, ಅವರೇ ಮುಖ್ಯಸ್ಥರು, ಅವರ ಜೊತೆಗೆ ಇನ್ನು ಉಳಿದಂತೆ ಇಲ್ಲಿರುವಂತಹ ಕುಟುಂಬದ ಸದಸ್ಯರು ಏನಾಗಬೇಕು ಅನ್ನೋದನ್ನು ಇಲ್ಲಿರುವಂತಹ ಡ್ರಾಪ್ ಡೌನ್ ಬಾಕ್ಸಿಂದ ಎತ್ಕೋಬೇಕು. ಡ್ರಾಪ್ ಡೌನ್ ಬಾಕ್ಸನ್ನು ಆಯ್ಕೆ ಮಾಡ್ಕೋಬೇಕು. ಡ್ರಾಪ್ ಡೌನ್ ಬಾಕ್ಸಲ್ಲಿ ಇಷ್ಟೆಲ್ಲ ಆಪ್ಷನ್ಸ್ ಇದೆ. ತಂದೆ, ತಾಯಿ, ಗಂಡ, ಹೆಂಡತಿ, ಮಗ, ಸುಮಾರು ಇದಾವೆ ಆಪ್ಷನ್. ಇದರಲ್ಲಿ ಸೆಲೆಕ್ಟ್ ಮಾಡ್ತೀರ ಅಷ್ಟೇ, ಇನ್ನೇನಿಲ್ಲ. ಅದಾದಮೇಲೆ ಎಷ್ಟು ಇದು 13 ಆಯಿತು. 13 ಮೊಬೈಲ್ ಸಂಖ್ಯೆ, 14 ಮುಖ್ಯಸ್ಥರೊಂದಿಗಿನ ಸಂಬಂಧ ಆಗುತ್ತೆ. ನಂತರ 15ನೇದು ಕ್ಯಾಸ್ಟ್. ಪ್ರತಿಯೊಬ್ಬ ಸದಸ್ಯರ ಒಂದು ಕ್ಯಾಸ್ಟನ್ನು ಫಿಲ್ ಮಾಡಬೇಕು. ನೋಡಿ ಈ ರೀತಿ ಓಪನ್ ಆಗುತ್ತೆ ಕ್ಯಾಸ್ಟ್ನಲ್ಲಿ. ಇಲ್ಲಿ ಪ್ರಕಾಶನ ಜಾತಿ ಅಂದರೆ ಮುಖ್ಯಸ್ಥನ ಜಾತಿಯನ್ನು ಹಾಕಬೇಕು ಇಲ್ಲಿ. ಅದಾದ ಮೇಲೆ ಇಲ್ಲಿ ಉಳಿದಂತೆ ಏನು ಕುಟುಂಬದ ಸದಸ್ಯರು ಉಳಿದಿದ್ದಾರೆ ಅವರ ಕ್ಯಾಸ್ಟ್ ಅಂದರೆ ಇಲ್ಲಿ ಮೇಯ್ನು ಮೂಲ ಜಾತಿಯನ್ನು ಇಲ್ಲಿ ಮೊದಲನೇ ಕಾಲಮಲ್ಲಿ ಆಯ್ಕೆ ಮಾಡಿಕೊಂಡ್ರೆ ಇಲ್ಲಿ ಏನು ಸಾಮಾನ್ಯವಾಗಿ 1, 2, 3 ಆಪ್ಷನ್ ಇದಾವಲ್ಲ ಅದರಲ್ಲಿ ಸೆಲೆಕ್ಟ್ ಮಾಡ್ಕೋತೀರ. ಅದರಲ್ಲಿ ಮತ್ತೆ ಉಪಜಾತಿಯನ್ನು ಸಹ ನಾವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಡ್ರಾಪ್ ಡೌನಲ್ಲಿ ಇದೆ ನೋಡಿ, ನೋಡ್ಕೋಬೋದು. ಹಾಕ್ಕೊಂಡು ನೀವು ಏನು ಮಾಡಬೇಕು, ಪ್ರತಿಯೊಬ್ಬ ಏನು ಸದಸ್ಯರ ಮಾಹಿತಿಯನ್ನು ಫಿಲ್ ಮಾಡಬೇಕು. ಅಷ್ಟು ಜನ ಸದಸ್ಯರು ಮಾಹಿತಿ ಜಾತಿಗಳು ಫಿಲ್ ಆಗಬೇಕು. ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ಹೆಡ್ ಆಫ್ the family, ಕುಟುಂಬದ ಮುಖ್ಯಸ್ಥರು ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಪಡೆದಿರುತ್ತಾರಾ ಹೌದು ಅಲ್ವ ಅನ್ನೋದನ್ನು ಸಹ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಅಲ್ಲಿ ಆಪ್ಷನ್ ಬರುತ್ತೆ ಇಲ್ಲಿ ನೆಕ್ಸ್ಟು ಅದೇ ನೋಡಿ ಇಲ್ಲಿ ಬರುತ್ತೆ ನೋಡಿ. 16ನೇದು ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಪಡೆದಿರುತ್ತಾರಾ ಅಂತಂದರೆ ಎಸ್ ಆರ್ ನೋ. ಅಲ್ಲಿ ಪ್ರತಿಯೊಬ್ಬರಿಗೂ ಕುಟುಂಬದ ಮುಖ್ಯಸ್ಥರು ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಪಡೆದಿರುತ್ತಾರಾ ಹೌದು ಇಲ್ಲ ಅನ್ನೋದನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಅದಾದ ನಂತರ ನಿಮಗೆ ಲಿಂಗ, ಪ್ರತಿಯೊಬ್ಬ ಸದಸ್ಯರ ಲಿಂಗವನ್ನು ಫಿಲ್ ಮಾಡಬೇಕು. ಅದರ ನಂತರ ಅವರ ವಯಸ್ಸನ್ನು ಫಿಲ್ ಮಾಡಬೇಕು, ಅವರ ಆಧಾರ್ ಸಂಖ್ಯೆಯನ್ನು ಫಿಲ್ ಮಾಡಬೇಕಾಗುತ್ತೆ, ಅವರ ವೈವಾಹಿಕ ಸ್ಥಾನಮಾನ ಎಲ್ಲದಕ್ಕೂ ಸಹ ಇಲ್ಲಿ ಏನು ಮಾಡ್ಬೋದು, ಕೆಲವೊಂದು ಕಡೆ ಟೈಪಿಂಗ್ ಆಪ್ಷನ್ ಇದೆ. ಈಗ ಆಧಾರ್ ನಂಬರಿಗೆ ಬಂದಾಗ ಇಲ್ಲಿ ಟೈಪಿಂಗ್ ಆಪ್ಷನ್ ಬರುತ್ತೆ. ಈಗ ಅದೇ ನೀವು ವೈವಾಹಿಕ ಸ್ಥಾನಮಾನ, ವಯಸ್ಸು ಮತ್ತು ಇದು ಅದು ಲಿಂಗ ಇವುಗಳಿಗೆ ಡ್ರಾಪ್ ಡೌನ್ ಬಾಕ್ಸ್ ಇರುತ್ತೆ. ಇಲ್ಲಿ ವೈವಾಹಿಕ ಸ್ಥಾನಮಾನದಲ್ಲಿ ನಿಮಗೆ ಆಪ್ಷನ್ಸ್ ಇದೆ. ಇಲ್ಲಿ ನೋಡಿ, ಅವಿವಾಹಿತ, ಅಂತರ್ಜಾತಿ ಈ ಥರದ್ದೆಲ್ಲ ಇರುತ್ತೆ. ಇದನ್ನೆಲ್ಲ ಫಿಲ್ ಮಾಡಿಕೊಂಡ್ರೆ ನಿಮ್ಗೆ ಮಾಹಿತಿ ಫಿಲ್ ಮಾಡ್ತಾ ಮಾಡ್ತಾ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಅದಾದಮೇಲೆ ವೈವಾಹಿಕ ಸ್ಥಾನಮಾನ ಫಿಲ್ ಮಾಡಿದ ಮೇಲೆ ನೀವೇನು ಮಾಡ್ಬೋದು, ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ವಿವಾಹ ಆದ ಸಮಯದಲ್ಲಿ ಏನು ಮಾಡಬೇಕು, ವಯಸ್ಸು ಎಷ್ಟಿದೆ ಅಂತೇಳಿ ಹಾಕಬೇಕಾಗುತ್ತೆ. ಇಲ್ಲಿ ನೋಡಿ, ಆರನೇ ಆಪ್ಷನಲ್ಲಿ ಏನಿದೆ, ವಿವಾಹ ಆದ ಸಮಯದಲ್ಲಿ ಆತನ ವಯಸ್ಸು ಎಷ್ಟಿತ್ತು ಅದನ್ನು ಸಹ ಹಾಕಬೇಕಾಗುತ್ತೆ. ಅದಾದಮೇಲೆ ನಂತರ ಕುಟುಂಬ ಸದಸ್ಯರು ಕಲಿತ ಶಾಲೆಯ ವಿಧ ಹಾಗೂ ಅವರ ವಿದ್ಯಾಭ್ಯಾಸದ ವಿವರವನ್ನು ಹಾಕಬೇಕಾಗುತ್ತೆ. ಶಾಲೆಯ ವಿಧ, ಈಗ ನೋಡಿ, ಎಲ್ಲ ಸದಸ್ಯರ ಶಾಲೆ ಖಾಸಗಿನ ಅಥವಾ ಖಾಸಗಿ ಕನ್ನಡ ಮಾಧ್ಯಮ, ಸರ್ಕಾರಿ ಕನ್ನಡ ಮಾಧ್ಯಮ, ಈ ಥರ ಆಪ್ಷನ್ಸ್ ಬರ್ತವೆ. ಇವುಗಳನ್ನು ನೀವು ಏನು ಮಾಡಬೇಕು, ಡ್ರಾಪ್ ಡೌನಿಂದ ಹಾಕೋಬೇಕಾಗುತ್ತೆ. ಅದಾದಮೇಲೆ ವಿದ್ಯಾಭ್ಯಾಸದ ವಿವರ, ಗರಿಷ್ಠ ವಿದ್ಯಾರ್ಹತೆಯನ್ನು ಎಷ್ಟು ಪಡೆದಿದ್ದಾರೆ ಅನ್ನೋದನ್ನು ಸಹ ನೀವು ಏನು ಮಾಡಬೇಕು, ಇಲ್ಲಿ ಇದು ಸಹ ಡ್ರಾಪ್ ಡೌನ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಡ್ರಾಪ್ ಡೌನ್ ಬಾಕ್ಸ್ ಇದೆ, ಇಲ್ಲಿಂದ ನೀವು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಪ್ರತಿಯೊಬ್ಬ ಸದಸ್ಯರ ವಿದ್ಯಾಭ್ಯಾಸ ವಿವರವನ್ನು ತುಂಬಿದ ನಂತರ ಪ್ರತಿಯೊಬ್ಬ ಸದಸ್ಯರು ಅವ್ರ ಕಲಿತ ಶಾಲೆಯ ವಿಧವನ್ನು ಸಹ ಡ್ರಾಪ್ ಡೌನ್ ಬಾಕ್ಸ್ನಿಂದ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಕುಟುಂಬದ ಸದಸ್ಯರ ಶೈಕ್ಷಣಿಕ ವಿವರವನ್ನು ನೋಡೋಣ. ಅಂದರೆ 17ರಿಂದ 40 ವರ್ಷದವರು ಶಿಕ್ಷಣ ಮುಂದುವರಿಸದಿರಲು ಕಾರಣ, ಯಾಕೆ ಮುಂದುವರಿಸಿಲ್ಲ ಅನ್ನೋದಕ್ಕೆ ರೀಸನ್, ಮುಂದುವರಿಸಿದ್ರೆ ಓಕೆ. 17ರಿಂದ 40 ವರ್ಷದವರು ಮಾತ್ರ ಶಿಕ್ಷಣ ಮುಂದುವರಿಸಿಲ್ಲ ಅಂದರೆ ಏನು ಕಾರಣ ಅನ್ನೋದನ್ನು ನಾವು ಹಾಕಬೇಕಾಗುತ್ತೆ. ಇಲ್ಲಿ ಪ್ರತಿಯೊಬ್ಬರದಕ್ಕೂ ಆಪ್ಷನ್ಸ್ ಇದೆ ನೋಡಿ. ಇಲ್ಲಿ ಬಡತನ, ಶಿಕ್ಷಣ ಸಂಸ್ಥೆ ದೂರ, ಶಾಲಾ ಸಮಯ ಅನಾನುಕೂಲ, ಈ ರೀತಿ ಎಲ್ಲ ಇರುತ್ತೆ. ನೀವು ಫೀಲ್ ಮಾಡ್ಕೋತೀರ. ಅದಾದಮೇಲೆ ಮೀಸಲಾತಿ ನೀತಿಯಿಂದ ಶೈಕ್ಷಣಿಕ ಪ್ರವೇಶ ಪಡೆದಿದ್ದಲ್ಲಿ ಡ್ರಾಪ್ ಡೌನ್ ಲಿಸ್ಟ್ ಬಾಕ್ಸ್ನಿಂದ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಆಪ್ಷನ್ನು, ಏನಾದರೂ ಈಗ ಮೀಸಲಾತಿಯನ್ನು ಪಡೆದಿದ್ರೆ ಯಾವುದಕ್ಕೆ, ಶೈಕ್ಷಣಿಕ ಸೌಲಭ್ಯ, ಶೈಕ್ಷಣಿಕ ಪ್ರವೇಶಗಳಿಗೆ, ಈಗ ಎಕ್ಸಾಂಪಲ್ಲು ಈಗ ವೃತ್ತಿಪರ ಕೋರ್ಸ್ಗಳಿದ್ದಾವೆ, ಇಲ್ಲೇ ಕೊಟ್ಟಿದ್ದಾರೆ ಅದು ಯಾವ್ಯಾವುದಕ್ಕೆ ಅಂತೇಳಿ, ವೈದ್ಯಕೀಯ ಕೋರ್ಸು, ಆಯುರ್ವೇದ, ಈ ರೀತಿ ಶೈಕ್ಷಣಿಕ ಪ್ರವೇಶ ಪಡೆದಿದ್ರೆ ಯಾವುದಕ್ಕೆ ಅನ್ನೋದನ್ನು ಸಹ ನೀವು ಏನು ಮಾಡಬೇಕು, ಪ್ರತಿ ಸದಸ್ಯರ ಮುಂದೆ ಹಾಕಬೇಕಾಗುತ್ತೆ. ಹಾಕಿ ನೆಕ್ಸ್ಟು ಹಾಸ್ಟೆಲ್ ಸೌಲಭ್ಯಗಳು, ಹಾಸ್ಟೆಲ್ ಸೌಲಭ್ಯಗಳಿಗೂ ಸಹ ನೀವು ಯಾವ್ಯಾವ ಹಾಸ್ಟೆಲ್ ಸೌಲಭ್ಯಗಳನ್ನು ಪಡೆದಿದ್ದೀರಾ ಪ್ರತಿ ಸದಸ್ಯರ ವೈಸ್ ನೀವು ಏನು ಮಾಡಬೇಕಾಗುತ್ತೆ, ಡ್ರಾಪ್ ಡೌನ್ ಲಿಸ್ಟ್ನಿಂದ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಸೇಮ್ ಅದೇ ರೀತಿ ವಿದ್ಯಾರ್ಥಿ ವೇತನ ಬರುತ್ತೆ. ವಿದ್ಯಾರ್ಥಿ ವೇತನದಲ್ಲೂ ಸಹ ಅಷ್ಟೇ, ನೀವು ಯಾವ ಯಾವ ವಿದ್ಯಾರ್ಥಿ ವೇತನ ನೋಡಿ, ಮೆಟ್ರಿಕ್ ಪೂರ್ವ, ಮೆಟ್ರಿಕ್ ನಂತರ, ವಿದೇಶಿ ವಿದ್ಯಾರ್ಥಿ ವೇತನಗಳನ್ನು ಪಡೆದಿದ್ರೆ ಇಲ್ಲಿ ಎಲ್ಲ ಡ್ರಾಪ್ ಡೌನ್ ಆಪ್ಷನಲ್ಲೇ ಇರುತ್ತೆ, ನೀವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟು ಕುಟುಂಬದ ಸದಸ್ಯರ ಉದ್ಯೋಗದ ವಿವರಗಳನ್ನು ಆಯ್ಕೆ ಮಾಡಬೇಕು. ಈಗ ನೋಡಿ ಇಲ್ಲಿ ನೀವು ಹಾಲಿ ಕೆಲಸ ಮಾಡುತ್ತಿದ್ದೀರಾ, ಮಾಡ್ಕೋತಾ ಇದ್ದರೆ ಎಸ್ ಆಯ್ಕೆಯಲ್ಲಿ ಎಸ್ ಆರ್ ನೋ ಆಪ್ಷನ್ ಇರುತ್ತೆ. ಎಸ್ ಅಂತ ಕೊಟ್ಟರೆ ಅದರಲ್ಲಿ ಮತ್ತೆ ಏನು ಬರುತ್ತೆ, ನೀವು ಯಾವ ಹುದ್ದೆಗಳು ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ರಾಜ್ಯ ಸರ್ಕಾರದ ಸೇವೆ, ಕೇಂದ್ರ ಸರ್ಕಾರದ ಸೇವೆ, ಈ ರೀತಿ ಆಪ್ಷನನ್ನು ಫಿಲ್ ಮಾಡಬೇಕಾಗುತ್ತೆ ಪ್ರತಿ ಸದಸ್ಯನ ವಯಸ್ಸು. ಅದೇ ರೀತಿ ಸರ್ಕಾರಿ ಹಾಗೂ ಖಾಸಗಿ ಕ್ಷೇತ್ರದಲ್ಲಿ ಸೇವೆ ಉದ್ಯೋಗವನ್ನು ಕೊಟ್ಟರೆ ನೀವು ಏನು ಮಾಡಬೇಕಾಗುತ್ತೆ, ಮಾಸಿಕ ವೇತನದ ಮೇಲೆ ಮಾಡ್ತಾಯಿದ್ರೆ ಇಲ್ಲಿ ಆಪ್ಷನ್ಗಳನ್ನು ಫಿಲ್ ಮಾಡಬೇಕಾಗುತ್ತೆ. ಅದಾದಮೇಲೆ ಕುಟುಂಬದ ಸದಸ್ಯರ ಉದ್ಯೋಗ ವಿವರದಲ್ಲಿ ಮತ್ತೆ ನೀವು ತೊಡಗಿರುವ ಹಾಲಿ ಉದ್ಯೋಗ ಯಾವುದು ಅಂತೇಳಿ ಸೆಲೆಕ್ಟ್ ಮಾಡ್ಕೋಬೇಕು. ನಿಮ್ಮ ಕುಟುಂಬದ ಕುಲಕಸುಬು ಯಾವುದು ಅನ್ನೋದನ್ನು ಹಾಕಬೇಕಾಗತ್ತೆ. ಸದರಿ ಕಸುಬು ಮುಂದುವರೆದಿದೆಯೇ ಅನ್ನೋದನ್ನು ಸಹ ನೀವೇನು ಮಾಡಬೇಕಾಗತ್ತೆ, ಎಲ್ಲ ಡ್ರಾಪ್ ಡೌನ್ ಆಪ್ಷನ್ ಇದೆ. ಇಲ್ಲಿಂದ ನೋಡಿ ಸುಮಾರು ಮೂಲ ಕಸುಬುಗಳು ಇಲ್ಲಿದ್ದಾವೆ. ಇವುಗಳನ್ನು ಆಯ್ಕೆ ಮಾಡಬೇಕಷ್ಟೇ, ಅವರನ್ನು ಕೇಳಿಕೊಂಡು ಫಿಲ್ ಮಾಡೋದು. ನೆಕ್ಸ್ಟ್ ಅಸಂಘಟಿತ ಕ್ಷೇತ್ರದಲ್ಲಿ ದಿನಗೂಲಿ ಕೆಲಸಗಾರರ ಅಂತ ಕೇಳಿದ್ದಾರೆ. ಎಸ್ ಅಂತ ಕೊಟ್ಟರೆ ಈ ಆಪ್ಷನ್ಗಳು ಬರುತ್ತೆ, ನೋ ಅಂತ ಕೊಟ್ಟರೆ ಇಲ್ಲ. ಅದೇ ರೀತಿ ಕುಟುಂಬ ಸದಸ್ಯರ ಉದ್ಯೋಗದ ವಿವರ, ಅವರ ವಾರ್ಷಿಕ ಆದಾಯವನ್ನು ಇಲ್ಲೂ ಸಹ ಡ್ರಾಪ್ ಡೌನ್ ಬಾಕ್ಸ್ ಇದೆ, ಇದನ್ನು ನೀವೇನು ಮಾಡಬೇಕು, ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಕುಟುಂಬದ ಸದಸ್ಯರ ಉದ್ಯೋಗದ ವಿವರ ಎಗೇನ್ ಅದರಲ್ಲಿ ಆದಾಯ ತೆರಿಗೆ ಪಾವತಿದಾರರು ಎಸ್ ಆರ್ ನೋ ಆಪ್ಷನ್ ಇದೆ. ಪ್ರತಿ ಸದಸ್ಯರ ಮುಂದೆ ಆಪ್ಷನನ್ನು ಫಿಲ್ ಮಾಡಬೇಕು. ನೀವು ಬ್ಯಾಂಕ್ ಅಕೌಂಟ್ ಹೊಂದಿದ್ದೀರಾ ಅಂತ ಕೇಳಿದರೆ ಎಸ್ ಆರ್ ನೋ ಆಪ್ಷನ್ ಇರುತ್ತೆ, ನೀವು ಫಿಲ್ ಮಾಡಬೇಕಾಗುತ್ತೆ. ಕುಟುಂಬ ಸದಸ್ಯರ ಉದ್ಯೋಗದ ವಿವರ ಇಲ್ಲಿ ಸೇಮ್ ಅದೇ ಇದರಲ್ಲಿ ಉದ್ಯೋಗದ ಬಗ್ಗೆ ರಾಜಕೀಯ ಪ್ರಾತಿನಿಧ್ಯವನ್ನು ಪಡೆದಿದ್ದೀರಾ, ಅಕಸ್ಮಾತು ಜನಪ್ರತಿನಿಧಿ ಆಗಿದ್ದರೆ, ಪದಾಧಿಕಾರಿ ಆಗಿದ್ದರೆ ನೀವೇನು ಮಾಡಬೇಕು, ಇಲ್ಲಿ ಡ್ರಾಪ್ ಡೌನಿಂದ ಸುಮಾರು 3 ಆಪ್ಷನ್ಸ್ ಇದೆ. ಮಲ್ಟಿಪಲ್ ಸೆಲೆಕ್ಷನ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ನೀವು ಇಲ್ಲಿ ಇರುವ ಡ್ರಾಪ್ ಡೌನಲ್ಲಿ ಯಾವ್ದು ಬೇಕಾರಲ್ಲ ಅಲ್ಲಿ ಅನ್ವಯಿಸಿದರೆ ಮಾತ್ರ ನೀವೇನು ಮಾಡಬೇಕಾಗುತ್ತೆ, ತಗೋಬೇಕಾಗುತ್ತೆ. ನೆಕ್ಸ್ಟು ನಿಗಮ ಮಂಡಳಿ, ಸಹಕಾರ ಸಂಘ ಪದಾಧಿಕಾರಿಯಾಗಿದ್ದರೆ ಅದರ ವಿವರಗಳನ್ನು ಇಲ್ಲಿ ಕೊಟ್ಟಿದ್ದಾರೆ ಆಪ್ಷನ್ಸು. ಇದರಿಂದ ನೀವು ಸೌಲಭ್ಯವನ್ನು ಪಡೆದಿದ್ರೆ ಹಾಕಬೇಕಾಗುತ್ತೆ. ನಂತರ ನಿಮ್ಮ ಕುಟುಂಬ ಹೊಂದಿರುವಂಥ ಜಮೀನು, ನೀವು ಭೂಮಿಯನ್ನು ಹೊಂದಿದ್ದೀರಾ ಎಷ್ಟು ನೋಡಿ, ಜಮೀನಿನ ವಿಧವನ್ನು ಆಯ್ಕೆ ಇಲ್ಲಿ ನೋಡಿ ಚೆಕ್ ಬಾಕ್ಸ್ ಇದೆ, ಚೆಕ್ ಬಾಕ್ಸನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅದೇ ರೀತಿ ಸಾಲವನ್ನು ಪಡೆದಿದ್ರೆ ಸಾಲದ ವಿವರವನ್ನು, ಸಹಾಯಧನ ಅಥವಾ ಸಾಲವನ್ನು ಪಡೆದಿದ್ರೆ ನೀವು ಹಾಕಬೇಕಾಗುತ್ತೆ. ಇಲ್ಲಿ ನೋಡಿ ಕುಟುಂಬ ಪಡೆದ ಸಾಲ, ಇಲ್ಲಿ ಆಪ್ಷನ್ ಯಾವ ಉದ್ದೇಶಕ್ಕಾಗಿ, ಎಷ್ಟು ಮೂಲ ಯಾವುದು, ಎಷ್ಟು ಎಕರೆ ಇದೆ ಮತ್ತು ಗುಂಟೆಗಳಲ್ಲಿ ಎಲ್ಲ ಆಪ್ಷನ್ ನೋಡಿ. ಸ್ತ್ರೀ ಶಕ್ತಿ ಅಭಿವೃದ್ಧಿ ನಿಗಮಗಳು, ಇದನ್ನು ಡ್ರಾಪ್ ಡೌನಿಂದ ಆಯ್ಕೆ ಮಾಡಬೇಕಾಗುತ್ತೆ. ಕುಟುಂಬ ಹೊಂದಿರುವಂಥ ಜಾನುವಾರುಗಳು ನೋಡಿ, ಸಂಖ್ಯೆಯನ್ನು ಹಾಕಬೇಕಾಗುತ್ತೆ. ಮತ್ತು ಎಷ್ಟೆಷ್ಟು ಸಂಖ್ಯೆ ಕೌಂಟು ನೋಡಿ, ಹಸು ಎತ್ತು ಎಮ್ಮೆಲೆ ಕೌಂಟನ್ನು ಹಾಕಬೇಕಾಗುತ್ತೆ. ಈ ರೀತಿ ಟೈಪ್ ಮಾಡಬೇಕಾಗುತ್ತೆ, ಸೇವ್ ಕೊಡಬೇಕಾಗುತ್ತೆ. ನೆಕ್ಸ್ಟು ಕೃಷಿ ಸಂಬಂಧಿಸಿದ ಚಟುವಟಿಕೆಗಳು, ಅಲ್ಲಿ ಎಕ್ಸಾಂಪಲ್ ನೀವು ಏನೇನು ಮಾಡ್ತಾಯಿದ್ದೀರಾ ನೋಡಿ, ಹೈನುಗಾರಿಕೆ, ಕೋಳಿ ಸಾಕಣೆ, ಮೀನುಗಾರಿಕೆ ಇವುಗಳನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಕುಟುಂಬ ಹೊಂದಿರುವಂಥ ಸ್ಥಿರಾಸ್ತಿ ವಿವರ, ವಾಸದ ಮನೆ ಇದೆಯಾ, ವಾಣಿಜ್ಯ ಕಟ್ಟಡ, ಫ್ಯಾಕ್ಟ್ರಿ ನೋಡಿ ಯಾವುದು ಅಪ್ಲೈ ಆಗುತ್ತೆ. ಚೆಕ್ ಬಾಕ್ಸ್ನ ಕ್ಲಿಕ್ ಇದು ಕ್ಲಿಕ್ ಮಾಡ್ಕೋಬೇಕು, ಇಲ್ಲಿ ಕೌಂಟನ್ನು ಬರೀಬೇಕು. ನೆಕ್ಸ್ಟು ಸಲ್ಲಿಕೆ ಅಂದರೆ ಸಬ್ಮಿಟನ್ನು ಕೊಡಬೇಕಾಗುತ್ತೆ. ಕುಟುಂಬ ಹೊಂದಿರುವ ಸ್ಥಿರಾಸ್ತಿ ವಿವರಗಳು, ಬೈಕು, ಕಾರು, ಕಂಪ್ಯೂಟರ್ ಇವುಗಳನ್ನು ಎಂಟ್ರಿ ಮಾಡಿ ಸೇವ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟು ಕುಟುಂಬವು ಸರ್ಕಾರದಿಂದ ಪಡೆದಿರುವಂತಹ ಸವಲತ್ತುಗಳಿದ್ದಾವೆ, ಇಲ್ಲಿದೆ ನೋಡ್ಕೊಳ್ಳಿ, ಸುಮಾರು ಆಪ್ಷನ್ ಇದೆ.
ಇದರಲ್ಲಿ ಯಾವುದು ಅಪ್ಲೈ ಆಗುತ್ತೆ ಅದ್ರ ಮುಂದೆ ಚೆಕ್ ಬಾಕ್ಸ್ ನೋಡಿ, ಈ ರೀತಿ ಗೃಹಲಕ್ಷ್ಮಿ ಯೋಜನೆ ನೋಡಿ, ಈ ರೀತಿ ದೇವದಾಸಿ ಪಿಂಚಣಿ ನೋಡಿ, ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ನೀವೇನು ಮಾಡೋದು, ಕ್ಲಿಕ್ ಮಾಡಿದ್ರೆ ಈ ಥರ ರೈಟ್ ಬಾಕ್ಸ್ ಬರುತ್ತೆ, ಇದನ್ನು ತಗೋಬೇಕಾಗುತ್ತೆ. ನೆಕ್ಸ್ಟ್ ನೀವು ನೆಲೆಸಿರುವಂಥ ಸ್ಥಳ ಎಂಥದ್ದು ಅಂತೇಳಿ, ಅದು ನಗರ ಪ್ರದೇಶನ, ಕೊಳಚೆ ಪ್ರದೇಶ, ಗುಡ್ಡಗಾಡು, ಅರಣ್ಯ ಈ ರೀತಿ ಬರುತ್ತೆ. ಇದರಿಂದ ನೀವೇನು ಮಾಡಬೇಕು, ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನೀವು ವಾಸ ಇರುವಂಥ ಮನೆಯ ವಿಧ ಮತ್ತು ಅದರ ಉಪಯೋಗ ಕೇಳಿದರೆ, ಎಂಥ ಮನೆ, ಪಕ್ಕಾ ಮನೆನಾ, ಕಚ್ಚಾ ಮನೆನಾ, ಗುಡಿಸಲು, ಇದನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟು ಕುಟುಂಬ ಮನೆಗೆ ಹೊಂದಿರುವ ಕುಡಿಯುವ ನೀರಿನ ಮೂಲ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿರುವಂಥದ್ರಲ್ಲಿ ಯಾವ ಆಪ್ಷನ್ ಪಿಕ್ ಮಾಡಿ ನೋಡಿ, ಬಾವಿ, ಕೊಳವೆ ಬಾವಿ, ಮನೆ ಆವರಣದಲ್ಲಿರುವಂತಹ ಬೋರ್ವೆಲ್ಲು, ಬಾವಿ. ಮತ್ತು ಕುಟುಂಬ ಅಡುಗೆ ಮನೆಗೆ ಬಳಸುವ ಪ್ರಮುಖ ಇಂಧನ ಯಾವುದು ಅಂತ ಕೇಳಿದರೆ ವಿದ್ಯುತ್ತು, ಸೀಮೆಎಣ್ಣೆ, ಗ್ಯಾಸು ಎಲ್ಲ ಇದೆ. ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಂಥದ್ದು. ಕುಟುಂಬವು ಅಡುಗೆ ಮನೆಗೆ ಬಳಸುವ ಇಂಧನ ಯಾವುದು ಎಂಬುದನ್ನು ಆಯಿತು ಸರಿ. ಕುಟುಂಬವು ಹಾಲಿ ವಾಸವಿರುವ ಮನೆಯ ಮಾಲೀಕತ್ವದ ಸ್ವರೂಪ ಕೇಳಿದ್ದಾರೆ. ಸ್ವಂತದ, ಬಾಡಿಗೆದ, ವಸತಿ ಗೃಹನ, ನೋಡಿ ಇಲ್ಲಿರುವಂಥ ಆಪ್ಷನ್ನು. ನೆಕ್ಸ್ಟು ಕುಟುಂಬ ನಿವೇಶನ ಹೊಂದಿರುವಂತಹ ಮಾಹಿತಿ, ಕುಟುಂಬ ಏನಾದರೂ ಸೈಟನ್ನು ಹೊಂದಿದರೆ ಇದೆ ಅಂತ ಇದ್ದರೆ ಇದೆ, ಇಲ್ಲ ಅಂದರೆ ಇಲ್ಲ. ಸರಿ, ಇದು ಅದು ಯಾವ ಥರ ಇದೆ ಅಂತ ಆದರೆ ಯಾವುದು ನೋಡಿ, ಸರ್ಕಾರ ನೀಡಿದ್ದ, ಸ್ವಂತದ್ದ, ಅನಧಿಕೃತ ಸ್ವಾಧೀನನ, ಸರ್ಕಾರಿ ಜಾಗದಲ್ಲೋ ಖಾಸಗಿ ಜಾಗದಲ್ಲೋ ಈ ಥರದ್ದು ಹಾಕಬೇಕಾಗುತ್ತೆ. ನೆಕ್ಸ್ಟು ಕುಟುಂಬ ಹೊಂದಿರುವ ಶೌಚಾಲಯ ವ್ಯವಸ್ಥೆ, ಮನೆ ಒಳಗಿದೆಯಾ, ಮನೆ ಆವರಣದಲ್ಲಿದೆಯಾ, ಸಾರ್ವಜನಿಕ ಶೌಚಾಲಯನ, ಬಯಲು ಪ್ರದೇಶನ. ನೆಕ್ಸ್ಟು ಕುಟುಂಬ ಯಾವುದಾದ್ರೂ ಸಾಮಾಜಿಕ ತಾರತಮ್ಯಕ್ಕೆ ಒಳಗಾಗಿದೆಯಾ ಅಂತ ಇದೆ. ಇಲ್ಲಿ ಸುಮಾರು ಆಪ್ಷನ್ಸ್ಗಳು ಕಾಣ್ತಾ ಇದೆ ನೋಡಿ. ಇದರಿಂದ ನೀವು ಏನು ಮಾಡಬೇಕಾಗುತ್ತೆ, ಡ್ರಾಪ್ ಡೌನ್ಗೆ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಕುಟುಂಬ ಹೊಂದಿರೋ ದೀಪದ ಮೂಲ ವಿವರ ಕೇಳಿದ್ದಾರೆ ನೋಡಿ, ವಿದ್ಯುತ್ತು, ಸೀಮೆ ಎಣ್ಣೆ, ಎಣ್ಣೆ ದೀಪ ಈ ಥರ ಸೆಲೆಕ್ಟ್ ಮಾಡ್ಕೊತ ಹೋಗ್ತೀರಾ. ಮತ್ತು ಕುಟುಂಬವು ಸಂಸ್ಥೆ ಮತ್ತು ಘಟಕಗಳನ್ನು ಸ್ಥಾಪಿಸಿದೆಯಾ ಅಥವಾ ಹೊಂದಿದೆಯಾ ಅಂತ ಕೇಳಿದ್ದಾರೆ. ಇವು ಎಕ್ಸಾಂಪಲು ಕಾಲೇಜುಗಳು, ಹೋಟೆಲ್ಗಳು, ಪೆಟ್ರೋಲ್ ಬಂಕು ನೋಡಿ, ಇಲ್ಲಿ ಇಟ್ಟಿಗೆ ತಯಾರಿಕಾ ಘಟಕ, ಹಾಲಿನ ಡೈರಿ, ಇವನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಎಲ್ಲ ಮಾಹಿತಿಯನ್ನು ನೀವು ಫಿಲ್ ಮಾಡಿದ ನಂತರ ಏನು ಮಾಡಬೇಕು, ಸಬ್ಮಿಷನ್ ನೋಡಿ ಕೊಟ್ಟರೆ, ಸಬ್ಮಿಟನ್ನು ಫೈನಲ್ ಸಬ್ಮಿಷನನ್ನು ಕೊಟ್ಟರೆ ಸಬ್ಮಿಟೆಡ್ ಅಂತ ಬರುತ್ತೆ. ಕಂಟಿನ್ಯೂ ಏನು ಮಾಡಬೇಕು, ಮತ್ತೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ನಂತರ ನಿಮಗೆ ಒಂದು ನೋಡಿ ಅಪ್ಲಿಕೇಶನ್ ನಂಬರ್ ಜನ್ರೇಟ್ ಆಗುತ್ತೆ. ಎಲ್ಲ ಮಾಹಿತಿ ಫಿಲ್ ಮಾಡ್ತೀರಾ, ಫಿಲ್ ಮಾಡಿದ ಮೇಲೆ ಅಪ್ಲಿಕೇಶನ್ ನಂಬರ್ ಜನ್ರೇಟ್ ಆಗುತ್ತೆ ನೋಡಿ. ಸಮೀಕ್ಷೆಗೆ ಸಂಬಂಧಿಸಿದಂತೆ ಕುಟುಂಬದ ಎಲ್ಲ ಮಾಹಿತಿ ಹಿಂದೀಕರಿಸಿದ ನಂತರ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಸದರಿ ಕುಟುಂಬ ಹಿಂದೀಕರಿಸಿ ಎಲ್ಲ ಮಾಹಿತಿಯನ್ನು ವೀಕ್ಷಿಸಿ ಸಬ್ಮಿಟ್ ಮಾಡಿ ಕ್ಲಿಕ್ ಮಾಡಿದ ನಂತರ ಒಂದು ಅಪ್ಲಿಕೇಶನ್ ನಂಬರ್ ಜನ್ರೇಟ್ ಆಗುತ್ತೆ. ಇಲ್ಲಿ ಕಾಣ್ತಾ ಇದ್ದರೆ ಒಂದು ಅಪ್ಲಿಕೇಶನ್ ನಂಬರ್ ಜನ್ರೇಟ್ ಆಗುತ್ತೆ. ಅದಾದಮೇಲೆ ಅಲ್ಲಿಗೆ ಮುಗಿಯೋದಿಲ್ಲ, ಆ ಮಾಹಿತಿಯನ್ನು ನೀಡಿದಂಥ ಸದಸ್ಯರ ಭಾವಚಿತ್ರವನ್ನು ಕ್ಯಾಪ್ಚರ್ ಮಾಡಬೇಕು. ಲಾಸ್ಟಿಗೆ ಒಂದು ಫೋಟೋವನ್ನು ಕ್ಯಾಪ್ಚರ್ ಮಾಡಿದ ನಂತರ ನೋಡಿ ಅಲ್ಲಿ ಅಡ್ರೆಸ್ಸು ಒಂದು ಇಲ್ಲಿ ನೋಡ್ಕೋಬೋದು, ಲ್ಯಾಟಿಟ್ಯೂಡು ಮತ್ತು ಇವೆಲ್ಲ ಸಹ ಜನ್ರೇಟ್ ಆಗುತ್ತೆ. ಅಂದರೆ GPS location ಯಾವ ಥರ ಇರುತ್ತೋ ಆ ರೀತಿ ಫೋಟೋಕ್ಕೂ ಸಹ ಮಾಹಿತಿ ಅಳವಡಿಕೆ ಆಗುತ್ತೆ. ಅದಾದ ಮೇಲೆ ಸಹಿ ಮಾಡಿದ ಭಾವಚಿತ್ರವನ್ನು ನೀವೇನು ಮಾಡಬೇಕು, ಸದರಿ ಯಾರು ಮಾಹಿತಿ ನೀಡ್ತಾರೆ ಅವರ ಒಂದು ಭಾವಚಿತ್ರವನ್ನು ಸೆರೆ ಹಿಡಿದು ಮತ್ತೊಮ್ಮೆ ಏನು ಮಾಡಬೇಕಾಗುತ್ತೆ, ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈಗ ನಿಮ್ಮ ಒಂದು ಸಮೀಕ್ಷಾ ಕಾರ್ಯ ಮುಗ್ದಿದೆ ಅಂತೇಳಿ ಆಗುತ್ತೆ. ಇಲ್ಲಿ ಸಹಿ ಮಾಡಿದ ಭಾವಚಿತ್ರ ಅಂತ ಹೇಳಿದ್ದಾರೆ ನೋಡಿ, ಇಲ್ಲಿ ಸೈನ್ಡ್ ಫೋಟೋ ಅಂತ. ಇದು ಫೋಟೋ ಮೊದಲೇ ನೀವು ಸೆರೆ ಹಿಡಿದಿರ್ತೀರ, ಆದರೆ ಲಾಸ್ಟಿಗೆ ಸಹಿ ಮಾಡಿದ ಭಾವಚಿತ್ರವನ್ನು ಸಹ ಅಪ್ಲೋಡ್ ಮಾಡೋಕ್ಕೆ ಹೇಳಿದ್ದಾರೆ.